ಅಯ್ಯ ನಿನ್ನ ಮುಟ್ಟಿ ಮುಟ್ಟದೆನ್ನ ಮನ ನೋಡ ಬೆಚ್ಚು ಬೇಸರವಾಯಿ ಮನ ಹೊಳಲ ಸೋಕಿಗನಂತೆ ನಂತೆ ತೊಳೆಲಿ ತೆನ್ನಮನ ಎರಡೆಂಬುದ ಮರೆತು ಬರಿದಾಗದೆನ್ನ ಮನ ನಾನು ನಿನ್ನಪ್ಪ ಪರಿ ಎಂತು ಹೇಳ ಚೆನ್ನ ಮಲ್ಲಿಕಾರ್ಜುನ ಅಯ್ಯ ನಿಮ್ಮ ಮುಟ್ಟಿ ಮುಟ್ಟದೆನ್ನ ಮನ ನೋಡ ಕಣ್ಣು ನಿನ್ನನ್ನು ನೋಡುತ್ತಿದೆ ಕರ ನಿನ್ನನ್ನು ಮುಟ್ಟಿ ಪೂಜಿಸುತ್ತಿದೆ ಆದರೆ ಅದೇಕೋ ಮನಸ್ಸು ಮಾತ್ರ ನಿನ್ನನ್ನು ಮುಟ್ಟಲಾಗಿಲ್ಲ ಬೆಚ್ಚು ಮನ ನಿನ್ನ ವಿಚಾರದಲ್ಲಿ ಮನ ಎದರಿದೆ ಒಳಲ ಸೋಕಿಗನಂತೆ ತೊಳೆಲಿ ಮನ ನಿನ್ನನ್ನು ಹುಡುಕಿ ಹುಡುಕಿ ಸಾಕಾಗಿ ಸುಂಕ ವಸಲಿ ಮಾಡುವವನು ಬಿಡದೆ ಹುಡುಕಿ ಸುಂಕ ವಸಲಿ ಮಾಡುವಂತೆ ನಾನು ಪರಮಾತ್ಮನನ್ನು ಮತ್ತೆ ಮತ್ತೆ ಹುಡುಕುತ್ತಿದ್ದೇನೆ ಬಳಲುತ್ತಿದ್ದೇನೆ ಎರಡೆಂಬುದ ಮರೆದು ಬರಿದಾಗದೆನ್ನ ಮನ ನಾನು ಬೇರೆ ಪರಮಾತ್ಮ ಬೇರೆ ಎಂಬ ಭಾವ ಇನ್ನೂ ಮರೆಯಾಗಿಲ್ಲ ನನ್ನ ನನ್ನ ಮನಸು ಭಿನ್ನ ಭಾವದಿಂದ ದೂರವಾಗಿಲ್ಲ ನಾನು ನಿನ್ನಪ್ಪ ಪರಿಯಂತೂ ಹೇಳ ನಾನು ನೀನಾಗುವ ದಾರಿ ಯಾವುದು ನಾನು ನಿನ್ನ ಎತ್ತರಕ್ಕೆ ಏರುವುದು ಯಾವಾಗ ನಾನು ಈ ದೇಹ ಎಲ್ಲ ಮಿತಿಗಳನ್ನು ದಾಟುವುದು ಯಾವಾಗ